ಇನ್ನೇ ನಾಲ್ಕು ಮಂದಿ ಅಲ್ಲೇ ಸುಪ್ರೆ ಹೊತ್ತೇರನ ಒಟ್ಟು ಜೋರಾತ ಇವ್ರದ್ದು ಹೆಂಗ
ಎಬಸ್ ಎಬಸ್.
ಏನ್ ಎಬ್ಬಸ್ತಾರ? ಹಾಕೊಳ್ದ ತಟ್ಟಕ್ ಹಾಕೊಂಡ್ ಬಂದಿ ನಾವು ಎಬ್ಬಸತ್ತೀವ್ ಮತ್ತೆ ಎಲ್ಲ ಕಾಣ್ತತಿ ಕೆಳಕ್ ಕೂತಾನ ನೋಡಾಕ ಹಿಂಗ. ಕೊಡತಾರೋ ನನ್ನ ಕೊಡತಾರೋ ನೋಡಾಕ ನಾಳೆ ಬರತಾರೋ, ನೀ ಗಟ್ಟಿ ಮನಸ್ಸ ಮಾಡೋ ನಾ ಬರ್ತೀನೋ ನಿನ ಕೂಡ, ಗೆಳೆಯ ನನ್ನ ಕೈ ಬಿಡಬ್ಯಾಡ, ಕಟ್ಟು ಕರಿಗೆ ನನ್ನ ಕೊಡತಾರ ಕೊಡತಾರ ನನ್ನ ಕೊಡತಾರ. ನಾವೇನ್ ಬರುವಂಗ ಕಾಣಂಗಿಲ್ಲ ಬಿಡಿ.
ಹಳ್ಳದ ದಂಡದ ತುದಿಯ ಗುಡಕಟ್ಟೆ ಅದು ಬರಿ ಮರ್ತಿಯೇನ ಆತರಿಗೆ ಪಲ್ಲೆದ ಹರಿದಾಡಿ ಬಂದಾಗ ಬರ್ತೇನ.
ತಳಕ ಮಾಸ್ತರ್ ಏನ್ ಒಟ್ಟು ಹಂಡ್ರೆಡ್ ಸ್ಪೀಡ್ ಎತ್ತಿ ಹಿಡ್ಕೊಂಡ್ ನಿಂತಿರ್ತಿ. ಛೀ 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 ತೋ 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 ಎಂತ ಮೂಬೆರಿಕಿ ಮುಡದಾರೊಳಗ ಗಂಟು ಬಿದ್ದಾರ್ರಿ ನನಗಂತೀನ. ಅಲ್ಲ, ಒಂದ್ ನೋಡಿದ್ರ ಚೂಜಿ ಚುಚ್ಚುತ್ತೀನಿ ಅಂತ ಬರ್ತೈತಿ, ಇನ್ನೊಂದ್ ನೋಡ್ರ ನಿನ್ನ ಕೊಡದಾಗ ನಳ ಇಟ್ಟ ನೀರು ಬಿಡ್ತೀನಿ ಅಂತೈತಿ. ಹಿಂಗಾದ್ರ ನಾ ಯಾರನ್ನ ಮದುವೆ ಆಗ್ಲಿ ಅಂತೀನಿ.
ಮನಸ್ಸು ತೂಕ ಮಾಡಿದ ಕಲ್ಲು ನನ್ನ ಅಂಗಳಕ ಬರಬಲ್ಲು. ಮನಸ್ಸು ತುಡುಕ ಮಾಡಿದ ಕಲ್ಲು ನನ್ನ ಅಂಗಳಕ ಬರಬಲ್ಲು. ಮಲ್ಲಾದ ದಂಡದ ತುದಿಯ ಗುಡಕಟ್ಟೆ ಆಯಿತನೆ ಮರ್ತಿಯೇನ. ಅದ್ರಗಿದ್ದ ಪಲ್ಲೆದ ಹರಿದಾಡಿ ಬಂದಾಗ ಬಡ್ತಿ ಮರ್ತಿಯೇನ. ಮನಸ್ಸ ತುಡುಕ ಮಾಡಿದ ಕಳ್ಳಿ, ಮನಸ ತುಡುಕ ಮಾಡಿದ ಕಳ್ಳಿ ನನ್ನ ಅಂಗಳಕ ಬರಹಳ್ಳಿ, ನನ್ನ ಅಂಗಳಕ ಬರಹಳ್ಳಿ.
ಯಾವ ಇವು ಇವೆಲ್ಲ?
ಹಂಗಲ್ಲ ಚಲನ್ ಚಿಂತಾರ, ಯಾರನ್ನ ಮದುವೆ ಆಗ್ಬೇಕಂತ ಮಾಡಿ ಡಾಕ್ಟರ್ ಬದಾಮಿ ಇರೋರ್ಗು ಚಿಂತೆ ಮಾಡಬೇಡ.
ನೀನ್ ಡಾಕ್ಟರ್ ಬದಾಮಿಯೋ ನಿನ್ನವನ್ ಯಾರೋ ನೀ? ನಮ್ಮ ಗೌಡ್ರ ಅಡಿಗೆ ಮಣಿ ನೆಲವೋ ನೀನು ನನ್ನ ಮದುವೆಕ್ಕೆ ಅಲ್ಲ, ನಿನ್ನ ಕೈಯೇನು ಸೂಜಿ ನೋಡಿದ್ರೆ ಗೊತ್ತಾಕತಿ ಮಗನ. ಎಲ್ಲ ಐತೆ ಅದು ಇಲ್ಲ ಇಲ್ಲ ಆ ಸೂಜಿಯಾಗ ಎಣ್ಣಿನ ಇಲ್ಲಂತ.
ಏ ನಿನ್ನ ಅವ್ವನ ಸೂಜಿಯಾಗಿ ಎಣ್ಣಿಲ್ಲ ಅಂತ ತಿಳ್ಕೊಬೇಡ. ಎಣ್ಣಿಲ್ಲದ ಎಟ್ಟ ಗಟ್ಟಿಮುಟ್ಟಾಗಿ ನಿತ್ತಲ್ಲ, ಎಣ್ಣೆ ಐತೆ ಅಂತ ನಿತ್ತವ. ಅದನ್ನೆಲ್ಲ ಬಿಡ. ನಿನಗ ಹೊತ್ತು ಹೊಂಡ್ರಾಗ ಬಂಗಾರ ಸರ ಮಾಡಿ ಹಾಕ್ತಾನ. ನನ್ನ ಮದುವೆ ಆಗ್ತೇನಿಲ್ಲ ಹೇಳ್ಬಿಡ.
ನನ್ನ ಕರಳಿಗೆ ಬಂಗಾರ ಸದ ಹಾಕು ಬಹದ್ದೂರ್ ಬ್ಯಾರಿ ಅದಾನ.
ಏ ಅವನ್ನೆಲ್ಲ ಏನ್ ಮಾಡ್ತಿ ಬಿಡ. ಹೊತ್ತು ಹೊಂಡ್ರಾಗ ಗೋವಾಕ್ ಹೋಗ್ಬಿಡ್ನು, ಬಿಚ್ಚೆಲ್ಲ ಅಳಿಗಾಡ್ಸಿ ನಿನಗ ತೋರಿಸ್ತಾನ.
ಅಯ್ಯಯ್ಯ, ಪಿಚ್ ಅಲ್ಲ ಅದ ಬೀಚ್ ಅನ್ನೋ ನಿನ್ನವನು.
ಬಿಚ್ಚನ ನಿನ್ನ ಅವನ ನಿನ್ನ ಕಿವಿ ಹಂಗಾದ್ರ ನಾ ಏನು ಮಾಡ್ಲಿ?
ನಾವ್ ಅಲ್ಲಪ್ಪ, ನಾ ಅದಕ್ಕ ಏನಂತಾರ ಪ್ರವಾಸ ಗಿವಾಸ ಮಾಡಂಗಿಲ್ಲ.
ಹೌದಾ? ಮತ್ ಇಲ್ಲೇ ಮಾಡು ಬಾಲ.
ಎಲ್ಲ ಸುಳ್ಳ.
ಯಾಕ್ಲೇ ದೋಸ್ತ ಹಿಂಗ್ಯಾಕ್ ಮಾತಾಡತ್ತಿ? ಅಕ್ಕಿಗೆ ತಾಳಿ ಕಟ್ಟು ಗಂಡ ನಾನಾ ಸಿಡಿಗುಂಡಲೇ.
ಬಂದ್ಯಾ ಹಲ್ಲು ಕಿಸ್ಕೊತ ಹಂಗರಿಗೆ ಹೋಗೋರ್ಗತ್ಲೆ. ನೀ ಯಾ ಸೀಮಿ ಗಂಡು ನಿನ್ನವನು ಅಲ್ಲ, ನಿನ್ನ ಮಾರಿ ನೋಡಿದ್ರೆ ಗೊತ್ತಾಕೈತಿ ಅದ ಸತ್ತು ಮೂರ್ ದಿವಸ ಮುದುಕಿ ಮಾರಾಗೈತಿ ನಿನ್ನವನ್. ನೀ
ಯಾಕ ಹಂಗ್ಯಾಕ್ ಮಾತಾಡತ್ತಿ?
ನನ್ನ ಮದುವೆ ಆಗೋ ನನ್ನ ಕೈ ಹಿಡಿಯೋ ಕೆಪಾಸಿಟಿ ಐತೆ ನಿನಗ?
ನೀ ಬರೇ ಹೂ ಅಣ್ಣ, ನನ್ನ ಪಾನ ವಾಲ್ ಹೆಂಗ್ ತಿರುತ್ತಲ್ಲ ಹಂಗ ತಿರಿ ಪಾ ತಾಳಿ ಕಟ್ತನ್ನ.
ಅಷ್ಟೈತಿ ನಿನ್ನ ಕಡೆ ತಾಕತ್ತು.
ನೋಡ್ತೀಯ ನನ್ನ ತಾಕತ್ತ?
ಏ ಏ ಸ್ವಲ್ಪ ಈ ಕಡೆ ಒಂದ್ ಸ್ವಲ್ಪ ತೋರ್ಸಲ
ಏನು?
ನಾವಳೆ ಬನ್ನಿವ.
ಮಾರಿ
ಹಾ ಹೇಳ.
ಪಿಸ್ಕಟ್ಟ.
ಏಯ್, ಇದೆಲ್ಲ ಯಾರಿಗೆ ವಾರ್ನಿಂಗ್?
ನೀ ಹೇಳಿದ್ಲ ಈಗ ಯಾರಿಗ ಹೊರಗಂತ ಕೇಳತಿ, ಅದ್ ನನಗಲ್ಲ ನಿನಗ.
ಲೇ ಹಾ ನಿಂದೈತ್ ಪೋಚ ನಿನ್ನವನ
ಏ ನಾ ಮಾಡಿನಲ್ಲಿ ಮೊದಲಿಕ್ಕಿಗೆ ಪೂಚಿಂಗ
ಅಲ್ಲೇ ನಾ ಪೂಸ್ತನು ಬರಬ್ಬರ್, ನೀ ಹೇಳಕಿ ಬರಬ್ಬರ್ ನಿನಗ ಬರಬ್ಬರ್ ಅಂತ ನೋಡಕ್ಕೆ.
ಬಾ ಕರ್ನ ಸ್ವಿಚ್ ಅಪ್ ಆಗ್ಯಾವ. ಏಯ್, ಇದೆಲ್ಲ ಯಾರಿಗೆ ಕರೆಂಟ್ ಶಾಕಿಂಗ ನೋಡು. ತಿಂಡೆ ನಿಂದು ಗಪ್ಕೊಂಡ್ರ ಕುರ್ಸಾಲೆ. ಲೇ, ಇದೆಲ್ಲ ಯಾರಿಗೋ ಕರೆಂಟ್ ಶಾಕಿಂಗ ನೋಡು. ನನ್ನೊಂದು ಪ್ರಶ್ನೆ ಐತಿ, ಅದನ್ನ ಯಾರು ಹೇಳ್ತೀರಿ ನೋಡು, ಅವ್ರನ್ನ ಮದುವೆ ಹಾಕಿನಿ, ಅವ್ರನ್ನ ಕೈ ಹಿಡಿತೀನಿ.
ಒಂದ್ ಯಾಕ ಹತ್ತು ಪ್ರಶ್ನೆ ಹೇಳ, ಪಟ್ ಪಟ್ ಹೇಳ್ತವ.
ಒಂದ್ ಯಾಕ ಹತ್ ಕೇಳ, ಹತ್ತು ಕತ್ತು ಕೊಡ್ತು.
ಕೊಡ್ತು ಕೊಡ್ತು ಕೊಡಕ್ಕೆ ಈಗ. ಅಲ್ಲ, ಗಂಡ ಹೆಂಡತಿನ ಮುಟ್ಲಾರ ಜಾಗ ಯಾವ್ದೈತಿ?
ಅದೇನ್ ಬಿಡ, ಅದೇನ್ ದೊಡ್ಡ ಪ್ರಶ್ನೆ ಹೇಳಕತ್ತಿ, ನ್ಯಾಲ್ಗಿ ಮುಟ್ಟಂಗಿಲ್ಲ.
ಜೋಕುಮಾರ ಹೋಗು.
ಆದಲ್ಲಿ ಬದಾಮಿ ಆದಲ್ಲ, ಗಂಡನ ಏನ್ ಕಾಲು ಮುಟ್ಟುದಿಲ್ಲ ದೋಸ್ತ, ಗಂಡನ ಏನ್ ಕಾಲು ಮುಟ್ಟುದಿಲ್ಲ.
ಹ ಹ ಗಂಡನ ಹೇತಲ್ಲ ನೋಡು, ಗಂಡನ ಅನ್ನ ಇದು ಅಲ್ಲ. ಸೋದ್ರ
ಏ ಅದೆಲ್ಲ ಬಿಡ, ನೀ ಯಾರ ಹೇಳ್ಬಿಡ್ ನೋಡ್ನು, ಸೋತು ತಗೋ.
ಸೋದ್ರನ ಸೋದ್ರನ
ಮತ್ತೇನಿನ ಹೇಳ್ಬಿಡ್ಲ,
ಗಂಡ ಹೆಂಡತಿನ ಮುಟ್ಲಾರ ಜಾಗ ಹೃದಯ.
ಇದು ನನಗ ಪೈಲಾನ ಗೊತ್ತಿತ್ತ, ಅದು ನಾನೇ ಹೇಳಲ್ ಬಿಡ ಅದನ್ನ.
ಅದಕ್ಕ ನೀ ನನಗ ಅದಕ್ಕ ನೀ ನನಗ ಸೋತದ್ದ.
ಅದು ನನಗ್ ಗೊತ್ತ ಬಿಡಲೆ, ಸುಮ್ಮ ನಮ್ ಫಿಗರ್ದಟ್ ಹವಾ ಕಡಿಮೆ ಆಗ್ಬಾರ್ದಂತ ಹೇಳಲ್ಲ.
ನಾವ ಸ್ವಲ್ಪ ನಿಂದ ಮಾಡ್ಬೇಕಂತ ಬಿಟ್ಟು
ಇರ್ಲಿ ಬಿಡ, ಗೊತ್ತೈತೆ ನಿಮಗ ಹಾಡಿ ಕುಣಿಯೋದ.
ಗೊತ್ತೈತ್ಲ, ಎಲ್ಲ ಗೊತ್ತೈತ್ ನಮಗ. ತಗೋ ಎಲ್ಲೊಂದು ಗೌಸ್ಗ.
ತಂದೇನೆ ಬುಲ್ಲರ ನೋಡಕನೆ ಬಾರ, ಹೋಗೋನು ಇಬ್ರು ಕೂಡಿ ಹೈದರಾಬಾದ ಟೂರ. ಎಂತೆಂತ ಹುಡುಗರ ನನ್ನ ಗಾಡಿ ನೋಡರ, ಐತಂತ ಸೂಪರ ಗುಣ ಹಚ್ಚಿ ಹೇಳಾರ ಆಗ ನೀವೊಮ್ಮರ ಗೆಳತಿ ನಗಲವರ, ಆಗ ನೀವೊಮ್ಮರ ಗೆಳತಿ ನಿನ್ನವರ. ಯಾವತ್ತು ನೀ ಡ್ರೈವರ, ಯಾವತ್ತು ದಿಲ್ದಾರ ಏ ಹುಡುಗಿ. ಕಾಲದೆಲ್ಲ ಕೆಂಪನ ಬಣ್ಣ ಬರಯಾಕ ಕುಂತಿನಲ್ಲ. ಹೊಡೆದರ ಹಾಲ ಬರುತ್ತಿದ್ದೆ ನೀನ, ಅಲ್ಲಿ ನೋಡಬ್ಯಾಡ ಹುಡುಗಿ ಕಲ್ಲ. ಕಾಲದ ಹಣ್ಣ ಕೆಂಪನ ಬಣ್ಣ ಬರಯಾಕ ಕುಂತಿನಲ್ಲ. ಹೊಡೆದರ ಹಾಲ ಬರ್ತಿದ್ದಿ ಹುಡುಗಿನ ಬಡಿಯಾಕಿ ನೀ ಕಲ್ಲ.
ನಿಮ್ ತಂಗಿ ಎತ್ತಲ್ರಿ. ಆಮ ನಾನು ಬರ್ಲ?
ಏ ಹೋಗಬೇಡ, ಇನ್ನ ಐತಿ ಪಿಕ್ಚರ್ ಬಾ.
ಪ್ರಿಯ ಶಿರೋನಿನ ಮಾಸಿ ಸುಬ್ಬರ ಕನ್ನ ಹಾಕ್ಯಾರ ಯಾರ್ಯಾರ?
ಬಾಳ ಮಂದಿ ಅದಾರ ಮಾಸ್ತರ, ಬಾಳ ಮಂದಿ ಅದಾರ.
ಪ್ರಿಯ ಶಿರೋನಿನ ಮಾರಿ ಸುಬ್ಬರ ಕನ್ನ ಹಾಕ್ಯಾರ ಯಾರ್ಯಾರ? ನಿನ್ನಂತಾಗ ಬಾಳ ಚಂದ ಯಾರಿಲ್ಲ ನಿನ್ನಂಗ, ನಿನಗಿಂತ ಚಲುವ್ಯಾರ,
ನೀರರ ಕುಡಿಯೋ.
ನಿನಗಿಂತ ಚಲುವ್ಯಾರ ಏ ಪ್ರಿಯ, ನಿನಗಿಂತ ಚಲುವ್ಯಾರ. ಪ್ರಿಯ ಶಿರೋನಿನ ಮಾರಿ ಸುಬ್ಬರ ಕನ್ನ ಹಾಕ್ಯಾರ ಯಾರ್ಯಾರ? ಪ್ರಿಯ ಶಿರೋನಿನ ಮಾರಿ ಸುಬ್ಬರ ಕನ್ನ ಹಾಕ್ಯಾರ ಯಾರ್ಯಾರ? ನಿನ್ನಂತ ಚಂದ ಇಲ್ಲ ನಿನ್ನಂತ, ನಿನಗಿಂತ ಚಲುವ್ಯಾರ, ಗೆಳತಿ ನಿನಗಿಂತ ಚಲುವ್ಯಾರ, ಗೆಳತಿ ನಿನಗಿಂತ ಚಲುವ್ಯಾರ.
ಹೊಡಿ ಎಗ್ ರೈಸ.
ನೀ ಹುಟ್ಟಿದಾಗ ಎಲ್ಲರೂ ಬಾಳ ಚಂದ ನೀ ಗೆಳತಿ, ಕೆಂಪಂಗ ನೀ ಒಳತಿ. ನೀ ಹುಟ್ಟಿದಂಗ ಎಲ್ಲರೂ ಬಾಳ ಚಂದ ನೀ ಗೆಳತಿ, ಬಾಯಾಗ ಬರತ ಕಣ್ಣಾಗ ಸೆಳೆತ ಇರುತ್ತ ಮೈ ಮಾಟ, ಹುಡುಗರ ಕಾಡಾಟ ರಾತ್ರಿ ಕನಸಿನ ಆಟಾಟ.
ಏನು ಚಂದ ಜಾಡಿಸ್ತೀರಿ.
ಮಾರಿ ಸುಬ್ಬರಕನ ಹಾಕ್ಯಾರ ಯಾರ್ಯಾರ? ಪ್ರಿಯ ಶಿರಳನ್ನ ಮಾರಿ ಸುಬ್ಬರಕನ ಹಾಕ್ಯಾರ ಯಾರ್ಯಾರ? ನಿನ್ನ ಗಂಡ ಗಾಡಿಯ ನಿನಗಂತ ಗೆಲುವ್ಯಾರ? ಗೆಳತಿ ನಿನಗಂತ ಗೆಲುವ್ಯಾರ? ಗೆಳತಿ ನಿನಗಂತ ಗೆಲುವ್ಯಾರ? ಗೆಳತಿ ನಿನಗಂತ ಗೆಲುವ್ಯಾರ?
ನನ್ನ ಬಿಟ್ಟ ನೀನ ಇರ್ಬೇಕ ಅಂದರ ಎಂದು ಆಗೋದಿಲ್ಲ.
ಇಲ್ಲ?
ನನ್ನ ಬಿಟ್ಟ ನೀನ ಹೋಗೋದ ಅಂದರ ಎಂದು ಆಗೋದಿಲ್ಲ.
ಬಳ್ಳ ಹಳ್ಳಿ ಹುಡುಗಿ ಕೇಳ ನಿನ್ನ ಮೈಮಾಟ, ನನ್ನ ಬಿಟ್ಟ ನೀನ ಇರ್ಲಿಲ್ಲ ಎಂದು ಆಗೋದಿಲ್ಲ. ಬಳ್ಳ ಬಳ್ಳ ಹಳ್ಳಿ ಕೇಳ ಹುಡುಗಿ ನಿನ್ನ ಮೈಮಾಟ.
ಏನು ಚಂದ ಜಾಡಿಸ್ತೀರಿ.
ಪದಾಗ ಪ್ಯಾಕಪ್ಪ ಹೊಡೆದೇನ ಮನಸ್ಸಿನ ಮೈಮಾಟ. ಪದಾಗ ಪ್ಯಾಕಪ್ಪ ಹೊಡೆದೇನ ಮೈಮಿನ ಬರಿದಾಗ. ನಿನಗೊಂದು ಸಾರಿ ನೆನ್ಸ್ಕೊಂಡ ನಿನ್ನ ಫೋಟೋಯಾಗ, ಗೆಳತಿ ಫೋಟೋನ ಫೋನಿನಾಗ. ಪ್ರಿಯ ಶಿರಳಿನ ಮಾರಿ ಸುಬ್ಬರಕನ ಹಾಕ್ಯಾರ ಯಾರ್ಯಾರ? ಪ್ರಿಯ ಶಿರಳಿನ ಮಾರಿ ಕಣ್ಣ ಹಾಕ್ಯಾರ ಯಾರ್ಯಾರ?
ಹೋಗೋಣ.
ಎಬಸಲ ಮತ್ತ ನಾವು ಎಬಿಸಲ್ ನಿಂದ ಏನಿಲ್ಲ ಇಲ್ಲ.
ಗಿಡ್ಡಿ ಸೈಕಲ್ ಹತ್ಯಾಳ ಕನ್ನಡ ಸಾಲಿಗೆ
ಸೈಕಲ ಹತ್ತಾಳ, ಕನ್ನಡ ಸಾಲಿಗೆ ಹೊಂಟಾಳ, ನನ್ನ ನೋಡಿ ನಗತಾಳ, ಹುಡುಗಿ ಮೂಗ ಮುರ್ತಾಳ. ಗಿಡ್ಡೆ ಸೈಕಲ ಹತ್ತಾಳ, ಕನ್ನಡ ಸಾಲಿಗೆ ಹೊಂಟಾಳ, ನನ್ನ ನೋಡಿ ನಗತಾಳ, ಹುಡುಗಿ ಮೂಗ ಮುರ್ತಾಳ.
ನೀನ ಹತ್ತು ಡ್ಯಾನ್ಸ್ ಮಾಡಂದಿನಿ ಮಾಡ್ತಿದ್ನ್ಯಾ, ಗಿಡ್ಡಿ ಅಂದಿರ ಮಾಡಲ್ಲ ಹೊಕ್ಕಿನಿ.
ಮಡಿಗೆ ಮರಗಿಟ್ಟೆ ನನಗೆ ಕುರಿದಟ್ಟೆ, ಮಡಿಗೆ ಮರಗಿಟ್ಟೆ ನನಗೆ ಕುರಿದಟ್ಟೆ, ತಗದು ಸಿಕ್ಕೈತೆ ಬಾಳ ಬಾರಿ ಕೆಂಪನ ಬೈಕೆ, ತಗದು ಸಿಕ್ಕೈತೆ ಬಾಳ ಬಾರಿ ಕೆಂಪನ ಬೈಕೆ. ಮಡಿಗೆ ಮರಗಿಟ್ಟೆ ನನಗೆ ಕುರಿದಟ್ಟೆ, ಮಡಿಗೆ ಮರಗಿಟ್ಟೆ ನನಗೆ ಕುರಿದಟ್ಟೆ, ತಗದು ಸಿಕ್ಕೈತೆ ಬಾಳ ಬಾರಿ ಕೆಂಪನ ಬೈಕೆ, ತಗದು ಸಿಕ್ಕೈತೆ ಬಾಳ ಬಾರಿ ಕೆಂಪನ ಬೈಕೆ, ಕೆಂಪನ ಬೈಕೆ, ಕೆಂಪನ ಬೈಕೆ.
ನಿಂಗ ಅಬ್ರೂನೇ ಇಲ್ಲ ನೋಡು. ಗಿಡ್ಡಿ ಅಂತ ಅನಿಸ್ತಿಯಲ್ಲ ನೀನ್ ಜೋಕ್ ಮಾರ್ರ.
ಮತ್ತೆ ಗಿಡ್ಡಿ ಅನ್ನದ ಮತ್ತೆ ನೀ ಗಿಡ್ಡಿ ಇದೆ ಅದಕ್ಕಂತಾರ.
ಗಿಡ್ಡದಿ ನೆನ್ನೆ ನೋಡ, ಹೈಟ್ ಅದೀನಿ ನಾವು.
ಮತ್ತೆ ಇದೆ
ನೀ ಮ್ಯಾಲ ಹತ್ತಿರ ಕುಂಡ್ರು, ಹಗಲ ಕುಂಡ್ರಿ ಹತ್ತಿ
ನೋಡು ಒಲೆ ಅಲ್ಲಿ ಎಲ್ಲಾರು ತಗೊಂಡು ಒಲಿ ಗಪ್ಪರ.
ಹಾಕಿ ನೋಡು, ಹೊಕ್ಕಿ ನೋಡ್ನ.
ಹೋಗ್ತೀಯ? ಹೋಗ್ಬರ್ಲ.
तेरी आंखें क्या ये काजल, मन करे सगरे कायल, तो सहज सहज बात चले मेरा दिल लटकावे पायल।
ಮತ್ ಗಿಡ್ಡಿ
मन बल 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 याद तेरे तन पावे निनगे बदल करे नड़गे राजल गाए। मन बल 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 याद ಆಶಾ ತಾಯಿ ದಾರಲಿ
ಆಯ್ತಾಯ್ತು, ನಾ ಬರ್ತೀನಿ.